ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹಿರೇಬುದನೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಷಾಢ ಏಕಾದಶಿ ನಿಮಿತ್ತವಾಗಿ ಶ್ರೀ ಸದ್ಗುರು ಸಂತ ಬಾಳುಮಾಮ ಅಜ್ಜನ ಜಾತ್ರಾ ಮಹೋತ್ಸವವು ರವಿವಾರ ದಿನಾಂಕ 6 ಮತ್ತು ಸೋಮವಾರ ದಿನಾಂಕ 7ರಂದು ಅತಿ ವಿಜೃಂಭಣೆಯಿಂದ ಜರುಗಲಿದ್ದು, ಗ್ರಾಮಗಳಿಂದ ಪಲ್ಲಕ್ಕಿ ಉತ್ಸವ, ಭಜನಾ ಪದ, ವಾಲಗ, ರುದ್ರಾಭಿಷೇಕ ಹಾಗೂ ಮಹಾಪ್ರಸಾದ ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಶ್ರೀ ಬಾಳುಮಾಮ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಜಾತ್ರೆಯ ಕುರಿತು ಹಾಗೂ ಬಾಳುಮಾಮನವರ ಚರಿತ್ರೆಯ ಕುರಿತು ಮಾತನಾಡಿದ್ದು ಹೀಗೆ ವೀಕ್ಷಕರೇ.
ಜಿಲ್ಲೆ ಸವದತ್ತಿ ತಾಲೂಕಿನ ಹಿರೇಬುದನೂರು ಗ್ರಾಮ. ಇಲ್ಲಿ ಸಂತ ಬಾಳುಮಾಮ ಅವರ ಜಾತ್ರಾ ಮಹೋತ್ಸವದ ಇದು ಆಮಂತ್ರಣ ಪತ್ರಿಕೆ ವಿವರಣೆ ಅಂತಂದು, ದಿನಾಂಕ 6/7/2025ರಂದು ರಾತ್ರಿ 8 ಗಂಟೆಗೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಪಲ್ಲಕ್ಕಿಗಳು ಬರು. ಪಲ್ಲಕ್ಕಿಗಳಂದ್ರೆ ಇಲ್ಲಿ ಊರಾಗಿನ ದೇವರೆಲ್ಲ ಪಾಲ್ಕಿ ತಗೊಂಡು ಬರ್ತಾರೆ ಇಲ್ಲಿ. ರಾತ್ರಿ 9 ಗಂಟೆಗೆ ವಿವಿಧ ಗ್ರಾಮಗಳಿಂದ ಭಜನಾ ಪದ, ವಾಲಗ ಮತ್ತು ಡೊಳ್ಳಿನ ಪದ ಎಲ್ಲ ಇರ್ತಾವೆ ಇಲ್ಲಿ. ಆ ನಂತರ ಸೋಮವಾರ ದಿನಾಂಕ ಮುಂಜಾನೆ 7/7/2025ರಂದು ಮುಂಜಾನೆ 9 ಗಂಟೆಗೆ ರುದ್ರಾಭಿಷೇಕ ಆಗ್ತದೆ. ಆ ನಂತರ ಸುಮಾರು 12 ಗಂಟೆಯಿಂದ ಪ್ರಸಾದ ಇದಾಗ್ತದೆ. 12 ಗಂಟೆಯಿಂದ 3 ಗಂಟೆ ತನಕ ಪ್ರಸಾದ ಇರ್ತದೆ. ಅದಕ್ಕೆ ಎಲ್ಲರೂ ಬರ್ಬೇಕಂತೇಳಿ ಈ ಮೂಲಕ ಕೇಳ್ಕೊತೇನೆ ನಾನು. 6ನೇ ತಾರೀಕು ರವಿವಾರ ದಿವಸ ಅಂದ್ರೆ ಏಕಾದಶಿ ಅಂತೇವಿ. ಇದು ಆಷಾಢ ಏಕಾದಶಿ. ಆಷಾಢ ತಿಂಗಳು ಎರಡು ಏಕಾದಶಿ ಬರ್ತಾವ. ಅದ್ರೊಳಗೆ ಈ ಆಷಾಢ ಪಂಢರಪುರ ಏಕಾದಶಿ ಅಂತಾರೆ. ಈ ಟೈಮ್ದಾಗ ಏಕಾದಶಿ ಆಗ್ತದ. ಮಾರನೇ ದಿವಸ ಮಹಾಪ್ರಸಾದ ಇರ್ತದ. ಮಾಡ್ತೀವಿ. ಇದಲ್ದ ಬಾಳು ಅಜ್ಜನ ಹುಟ್ಟ ಹಬ್ಬ ಅಂತ ಬರ್ತದೆ. ಸೀಗಿ ಹುಣ್ಣಿಮೆ ಆದ ಕೂಡಲೇ ಒಂದು ವಾರದಾಗ ಅದು ಹೆಚ್ಚು ಕಡಿಮೆ ಇರ್ತದ ಅದು. ಅಂದ್ರೆ ಅದು ನಕ್ಷತ್ರ ಮೇಲೆ ಇರ್ತದ. ಒಂದ್ 4 ದಿವಸ ಈ ಕಡೆ ಆ ಕಡೆ ಬರ್ತದ ಸೀಗಿ ಹುಣ್ಣಿಮೆ ಟೈಮ್ದಾಗ. ಅದೊಂದು ಹಬ್ಬ ಮಾಡ್ತೀವಿ. ಈ ರೀತಿ ಇಲ್ಲಿ ಮಾಡ್ಕೊಂತ ಇರ್ತದೆ. ಅದಕ್ಕೆ ಭಕ್ತಾದಿಗಳು ಎಷ್ಟು ತಾವು ಭಕ್ತಿ ಅದರಿ ಅಷ್ಟ, ಅಂದ್ರೆ ಅಜ್ಜ ಏನ್ ಹೇಳಿದನು, ನಾ ಅದನ್ನಂತಂದ್ರಿ ನಾ ಅದನ್ನು, ನಾ ಇಲ್ಲ ಅಂತಂದ್ರಿ ನಿಮ್ಗಿಲ್ಲ. ಅದಕ್ಕ ನಾವ್ ಅದೇ ಅಂತ ತಿಳ್ಕೊಂಡಿವಿ. ಈಗ ಅಗದಿ ನಮ್ ಮುಂದೆ ಇದ್ದಂಗ ಅನಸ್ತಂತ ತದ್ರೂಪ. ಅಂದ್ರೆ ನೀವು ದೇವ್ರ ಪರೀಕ್ಷೆ ಮಾಡೋದಿರೋದಿಲ್ಲ, ನೀವ್ ನಡ್ಕೊಂತ ಹೋದಂಗ ನಿಮ್ಗೆ ತಿಳ್ಕೊಂತ ಹೋಗ್ತೈತೆ ಅದ. ಅದಕ್ಕೆ ಹೆಚ್ಚಿನ ಭಕ್ತರು ಬಂದ ಇದ್ರ ಸದುಪಯೋಗ ಪಡ್ಕೋಬೇಕು, ಜಾತ್ರೆಗೆ ಬರ್ಬೇಕು ಅಂತೇಳಿ ನಾವು ತಮ್ಮೆಲ್ಲರಲ್ಲಿ ಮನವಿ ಮಾಡಿ ಪ್ರಾರ್ಥನೆ ಮಾಡಿ ಎಲ್ಲಾ ಭಕ್ತರನ್ನ ಕೇಳ್ಕೊತೇನೆ.
ಇಲ್ಲಿ ಭಕ್ತಿಯಿಂದ ನಡೆದುಕೊಂಡವರಿಗೆ ಅವರ ಇಷ್ಟಾರ್ಥ ಮೇರೆಗೆ ದೇವರ ಆಶೀರ್ವಾದ ಸದಾ ಇದ್ದೇ ಇರುತ್ತದೆ. ಬಾಳುಮಾಮರ ಅವರು 3-10-1892ರಲ್ಲಿ 4 ಗಂಟೆ 23 ನಿಮಿಷಕ್ಕೆ ಜನಿಸಿದರು. ಹಾಗೆ ಅವರು ಈ ಭೂಲೋಕದಲ್ಲಿ 74 ವರ್ಷ ಕಾಲ ಬದುಕಿ ಇಡೀ ಜಗತ್ತಿನ ಜನರ ಕಲ್ಯಾಣಕ್ಕೋಸ್ಕರ ತಮ್ಮ ಆಯುಷ್ಯವನ್ನು ಕಳೆದರು. ಅವರು 4/9/1960ರಲ್ಲಿ ದೇಹ ತ್ಯಾಗ ಮಾಡಿದರು. ಅಲ್ಲಿ ಅದ್ಮಾಪುರದಲ್ಲಿ ಅವರ ಅಂತ್ಯ ಸಂಸ್ಕಾರ ಆಗಿದೆ. ಅಲ್ಲಿ ಒಂದು ಬೃಹತ್ ದೇವಸ್ಥಾನ ನಿರ್ಮಾಣವಾಗಿದೆ. ಅಲ್ಲಿ ಕೂಡ ಸತತ ದಾಸೋಹ, ಪ್ರತಿ ಅಮಾವಾಸ್ಯೆಗೆ ಜಾತ್ರೆ. ಅಜ್ಜವರು ಇದ್ದಾಗ ಸುಮಾರು ಇಲ್ಲಿ ಬಂದ 62ರಲ್ಲಿ 1,000 ಕುರಿದ್ದು. ಆನಂತರ ಈಗ ಅವರು ಒಂದು 50,000 ಮೇಲ್ಪಟ್ಟು ಕುರಿದಾವ. ಒಂದು ಅವು 18 ಹಿಂಡಿನಲ್ಲಿ ಒಂದು ವಿಂಗಡಣೆ ಮಾಡಿ ಕಾರ್ಬಾರ್ ಅಂತ ನೇಮಿಸಿರ್ತಾರೆ. ಒಂದು ಹಿಂಡಿಗೆ ಸುಮಾರು 2,500ರಿಂದ 3,500 ಕುರಿ ಇದ್ದು, ಅದರ ದೇಖರೇಖೆ ಒಂದು ಕಾರ್ಬಾರಿ ಅವ್ರ ಜೊತೆಗೆ ಸುಮಾರು ಒಂದು 50ರಿಂದ 100 ಜನ ಕಾಯಂ ಇರ್ತಾರೆ. ಅಲ್ಲಿ ಪ್ರತಿಯೊಂದು ಕುರಿನಲ್ಲಿ ಕೂಡ ಒಂದು ನಾಲ್ಕೈದು ಟ್ರ್ಯಾಕ್ಟರ್, ಒಂದು ಟ್ರ್ಯಾಕ್ಟರ್ದಲ್ಲಿ ಒಂದು
ನಾನು ಮಾಜಿ ಸೈನಿಕ ನಾಗಪ್ಪ ಬಸೆಟ್ಟಿ, ಗ್ರಾಮ ವನ್ನೂರು. ನಾನು 2002ರಲ್ಲಿ ಪೆನ್ಷನ್ ಬಂದು 2000 ಅಕ್ಟೋಬರ್ದಲ್ಲಿ, ನವೆಂಬರ್ದಲ್ಲಿ ಅಪ್ಪ ಸಾಬ್ ದಿನರಿಂದ ನಾನು ಅದ್ಮಾಪುರಕ್ಕೆ ಹೋದೆ. ಅಲ್ಲಿಂದ ಅಜ್ಜನ
ಕಂಬರ್ ಫ್ಯಾಕ್ಟ್ರಿಯಾಗ ನಾನು ನೌಕರಿ ಮಾಡ್ತಿದ್ದೆ. ಮುಂಜಾನೆ ಹೋಗಿ ಜಲ್ದಿ ಬರಬೇಕು, ಜಲ್ದಿ ಬಂದಿಲ್ಲ ನನ್ನ ಕರ್ತವ್ಯಕ್ಕೆ ನಾನು ಹಾಜರಾಗಬೇಕಂತ ಹೇಳ್ಕೊಂಡು ಜಲ್ದಿ ಹೋದೆ ನಾನು ಅದ್ಮಾಪುರಕ್ಕೆ. ಆವಾಗ ದಿನಾಗ ಭೇಟಿ ದಿನ ನನ್ನ ಬಣ್ಣ ಆತಪ್ಪ ಮತ್ತು ಊಟ ಮಾಡಿ ಹೋಗು ಅಂತಂದ್ರೆ, ಇಲ್ಲಿ ನಾನು ಊಟ ಮಾಡೋದಿಲ್ಲ, ನಾ ಜಲ್ದಿ ನಾ ಹೊಳ್ಳಿ ಹೋಗ್ಬೇಕಾಗಿದೆ ಅಂತ ಒಂದು ಅವ್ರಿಗೆ ಹೇಳಿದೆ. ಅವ್ರು ಹೇಳಿದರು, ತಮ್ಮ ಊಟ ಮಾಡಿ ಹೋಗು ಅಂತಂದ್ರೆ ಅವ್ರ ಮಾತು ಕೇಳಿಲ್ಲ ನಾನು. ತುರಂತ ನಾನು ಕೆಳಗೆ ಬರೋ ಕೂಡ ನನಗೆ ಹುಡುಗರು ನನ್ನ ಪಾಕೆಟ್ ಹೊಡೆದ್ರು. ಆ ನಂತರ ಯಾರು ನೋಡಿದಾಗ 200, ಅವು 200 ಹೋಗಿಬಿಟ್ಟು. ಮತ್ತು ದಿನಾರ ಕಡೆ ಹೋದೆ. ದಿನಾರ ನಾನು ಪಾಕೆಟ್ ಅವ್ರು ಹೊಡೆದ್ರೆ ರೊಕ್ಕ ಇಲ್ರಿ ಬಸ್ ಚಾರ್ಜ್ ನನಗೆ ಹೋಗಕ್ಕೆ ಹೊಳ್ಳಿ ಅಂತ. ಅಲ್ಲಿ ತಮ್ಮ ನಿನಗೆ ಹೇಳಿದ್ನಲ್ಲ ಊಟ ಮಾಡಿ ಹೋಗು ಅಂತ ಹೇಳಿ, ನೀನು ಕೇಳಿಲ್ಲ, ನಾ ಯಾರು ಏನು ಮಾಡಲಿ? ಮತ್ತು ಅದನ್ನು ವಾಕ್ಯ ಬಂದಿರ್ತೈತೆ ಅನ್ನುವಾಗ ಊಟ ಮಾಡಿ ಹೋಗಾಕೈತಲ್ಲ ಅಂತ. ಆಯ್ತು ಬಿಡ್ರಿ ದಿನ ಅಂತ ದಿನಾರ ಕಡೆ 200 ರೂಪಾಯಿ ಇಸ್ಕೊಂಡು ನಾನು ಊರಿಗೆ ಬಂದೆ. ಆ ನಂತರ ನಾನು ಯಾವಾಗಲೂ ಗುಡಿಗಡೆ ಹೋದ್ರ, ಅದ್ಮಾಪುರಕ್ಕೆ ಹೋದ್ರ ಅಲ್ಲಿ ಸಮಾಧಾನದಿಂದ ನಿಂತ ದೇವರ ಸೇವೆ ಮಾಡಿ ಆರಾಮ್ ನಾವು ನಿಧಾನದಿಂದ ಬಂದ್ರೆ ಮಾತ್ರ ನಮ್ಗೆ ಸಂತೋಷ ಸಿಗ್ಲಿಕ್ಕೆ ಸಾಧ್ಯ. ಅದೇ ಥರ ಬಾಳು ಮಾಮಾರ್ದು ಏನಪ್ಪ ಅಂತಂದ್ರೆ, ಈಗಾಗಲೇ ನಮ್ಮ ಅದ್ಭುತಗಳು ತೋಟದ ಇಲ್ಲೇ ನಾವು ಒಂದು ತ್ರಾಸಲ್ಲಿ ನಾವು ಸಿಲುಕಿದ್ರೆ, ಯಪ್ಪ ಪರಮಾತ್ಮ ನಾವಿನ್ನು ಏನು ಮಾಡೋದು ಅಂತ ಹೇಳ್ಕೊಂಡು ನಾವು ಮೊನ್ನೆ ಅನ್ನಾಗ್ತಿದ್ವಿ, ಮಳೆ ಎಲ್ಲ ಬಂದೈತಪ್ಪ, ಮತ್ತು ಎಲ್ಲ ನಾವು ಕೆಲಸ ಹೆಂಗೆ ಮಾಡೋದು, ಸ್ವಲ್ಪ ಹೊಳ ಕೊಟ್ಟು ಸೋಲಕೈತಲ್ಲ ಅಂತೇಳಿ ವಿಚಾರ ಮಾಡಿದಾಗ ಮರನೇದು ಇವತ್ತು ಏಕ್ದಮ್ ಕುಲ್ಲಂ ಕುಲ್ಲ ಈ ಮಳೆ ಎಲ್ಲ ಏನಿಲ್ಲ. ನಮ್ದು ಇಡೀ ಕುಂಟೆ ಆತು, ನಮ್ಮದು ಇನ್ನು ಹೊಡಿದಾತು, ಹಿಂಗೆ ದೇವ್ರ ಪವಾಡಗಳು ರಗಷ್ಟದಾವ. ಆದ್ರೆ ನಡ್ಕೊಂಡವ್ರಿಗೆ ತಮ್ಮ ಗುಣದಿಂದ ಗುಣದಿಂದ ಏನಪ್ಪ ಅಂತ ಹೊಲಸಲ ಹೊಲಸು ಮಾತ ಹೊಲಸು ಮನುಷ್ಯ ಇಟ್ಕೊಂಡು ನಾವು ಯಾವಾಗಲೂ ಮಾತಾಡಬಾರ್ದು. ದೇವ್ರ ಎದುರಿಗೆ ಗುಡಿಯಾಗ ಕುಂತಾಗ ಸ್ವಚ್ಛ ಭಾವನೆಯಿಂದ ಗುಡಿಯಲ್ಲಿ ನಾವು ವಾಸಿಸುವ ಇರ್ತೀವಲ್ಲ, ಅದು ಪರಮಾತ್ಮನ ಇಟ್ಟು ನಾವು ನೆನೆಸ್ಕೊಂತಿರ್ಬೇಕು. ಮತ್ತು ನಮ್ಮಲ್ಲಿ ಶುದ್ಧ ಭಾವನೆಯಿಂದ ಆ ಪರಮಾತ್ಮನ ನಾವು ನೆನೆಸ್ಕೊಂತಿದ್ರೆ ಮಾತ್ರ ನಾವು ಕೇಳಕ್ಕೆ ಅಜ್ಜ ಬರ್ತಾನೆ. ಅದಕ್ಕೆ ಎಂಥ ಎಷ್ಟೋ ಒಂದು ನಮ್ಮ ಮಗಳನ್ನು ಮಾನ್ಯ TCH 2 ವರ್ಷದಿಂದ ಹಿಂದೆ ಒಂದು ಅಪಾಯಿಂಟ್ಮೆಂಟ್ ಆಯಿತು. ಆವಾಗ ನಮ್ಮ ಮಗಳಿಗೆ ಎಕ್ಸಾಮ್ ಬರೆಯೋದು ಒಂದು 8 ದಿನ ಅಂತ ಮೊದಲ ಬಂದ ಅಜ್ಜ, ಈ ನೀನು ನಾಳೆ ಪ್ರಶ್ನೆ ಬೀಳ್ತಾವ, ಇದನ್ನ ನೀ ಮಾಡ್ಕೊಂತ ಒಬ್ಬ ಮಾಸ್ತರ್ ರೂಪಲ್ಲಿ ಈ ಫೋನ್ ಮಾಡಿದಾನೆ. ನಾವು ಸುಳ್ಳು ಹೇಳಿದ್ರೆ ಅಜ್ಜ ಕುಂತ ನಾವು ಸುಳ್ಳು ಹೇಳೋದಲ್ಲ. ಆ ನಂತರ ನನ್ನ ಮಗಳಾಗಿದ್ದ ಎಲ್ಲ ಪಾಸ್ ಆದವು, ಅಪಾಯಿಂಟ್ಮೆಂಟ್ ಆಯಿತು. ಆ ಮಾಸ್ತರ್ ಫೋನ್ ಹಚ್ಚಿ, ಸರ್ ನೀವು ಹೇಳಿದ ಪ್ರಶ್ನೆ ಬಿದ್ರಿ, thanks ಅಂತೇಳಿ. ನಾನೇ ಹೇಳಿದೆ, ಮತ್ತೆ thanks ಅನ್ನಕ್ಕೆ ನಿನಗೇನ ಹೇಳಿಲ್ಲ, ಮತ್ತು ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ನನ್ನ ಮಗಳಿಗೆ ತಿಂಡಿ ಬಂದಂಗೆ ಆತು. ಯಾಕೆ ಸಾಕ್ಷಾತ್ ಅಜ್ಜನ ಬಂದು ಫೋನ್ದಾಗ ಒಬ್ಬ ಮಾನವ ರೂಪಲ್ಲೇ ಬಂದು ಯಾರ ಫೋನ್ ಮಾಡಿದಂತ ಅಂತಂದ್ರೆ ಅವ್ನು ಸತ್ಮದಲ್ಲಿ ಅಡ್ಡಾಡ್ತಾನ ಗುಡಿ ಸುತ್ತ. ಆದ್ರೆ ನಮ್ಮ ಗುರು ನಮ್ಮಲ್ಲಿ ಇರುವಂಥ ಗುಣಗಳು, ನಾವು ನಡ್ಕೊಳ್ಳುವಂಥ ಭಕ್ತಿ, ನಾವು ಭಕ್ತಿ ಶ್ರದ್ಧೆ, ಇವೆಲ್ಲ ನಿಜವಾದ ಇದ್ರೆ ಮಾತ್ರ ಆ ಪರಮಾತ್ಮಗೆ ಅರ್ಪಣೆ ಆಗ್ತದೆ.